ಹುಲ್ಲಿನ ಚಾಪೆಗಳಿಂದಾಗುವ ಲಾಭಗಳು ಮತ್ತು ಪ್ರಯೋಜನಗಳ ಬಗ್ಗೆ ಹೇಳಿರುವ ಮಾಹಿತಿಯ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹುಲ್ಲಿನ ಮೇಲೆ ನಡೆಯುವುದರಿಂದ ಆರೋಗ್ಯಕ್ಕೆ ಇರುವ ಉಪಯುಕ್ತದ ಬಗ್ಗೆ ಅರಿವಾದರೆ ನಾಳೆಯಿಂದಲೇ ಹುಲ್ಲಿನ ಮೇಲೆ ನಡೆಯಲು ಪ್ರಾರಂಭಿಸುವಿರಿ. ಪ್ರಕೃತಿದತ್ತವಾಗಿರುವ ಹುಲ್ಲಿನ ಚಾಪೆಯೇ ದೇಹದ ಆರೋಗ್ಯವನ್ನು ಕಾಪಾಡುವಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ನಮ್ಮ ಹಿರಿಯರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದ ಕಾರಣದಿಂದಾಗಿ ಅವರು ದೀರ್ಘಾಯುಷ್ಯದಿಂದ ಒಳ್ಳೆಯ ಆರೋಗ್ಯ ಕಾಪಾಡಿಕೊಂಡಿದ್ದಾರೆ. ನಿತ್ಯವೂ 10 ನಿಮಿಷ ಕಾಲವಾದರೂ ಹುಲ್ಲಿನ ಹಸೆಯ ಮೇಲೆ ಅಥವಾ ಹಸಿರು ಹುಲ್ಲಿನ ಮೇಲೆ ಕುಳಿತುಕೊಳ್ಳಿ ಅಥವಾ ಮಲಗಿರಿ. ಇದರಿಂದ ಹಲವಾರು ಲಾಭಗಳು ಸಿಗುವುದು. ಒತ್ತಡದಲ್ಲಿ ಬದುಕುವ ನಗರವಾಸಿಗಳಿಗೆ ಇದು ತುಂಬ ಪರಿಣಾಮಕಾರಿಯಾಗಿರುವುದು. ದಿನ ಬೆಳಿಗ್ಗೆ ಹಾಗೂ ಸಂಜೆ 4 ಸುತ್ತು ಹುಲ್ಲಿನ ಹಾಸಿಗೆ ಮೇಲೆ ಹೆಜ್ಜೆ ಹಾಕಿದರೆ ಎಷ್ಟೆಲ್ಲ ಅನುಕೂಲಗಳಿವೆ. ನಿರ್ದಿಷ್ಟ ಅವಧಿಯಲ್ಲಿ ಹುಲ್ಲಿನ ಮೇಲೆ ನಡೆಯುವುದರಿಂದ ಪಾದಗಳಿಗೆ ವಿಶೇಷ ವ್ಯಾಯಾಮ ಹಾಗೂ ಆಮ್ಲಜನಕ ಸಿಗುವುದರಿಂದ ಅದರ ಲಾಭವನ್ನು ಪಾದವು ಮುಖದ ಸ್ನಾಯುಗಳಿಂದ ಹಿಡಿದು ಹೊಟ್ಟೆ, ಮೆದುಳು, ಕಣ್ಣು, ಕಿವಿ, ಶ್ವಾಸಕೋಶಗಳು, ನರಗಳು ಸೇರಿದಂತೆ ದೇಹದ ಎಲ್ಲ ಅಂಗಗಳಿಗೂ ಸ್ನಾಯುಗಳಿಗೂ ತಲುಪುತ್ತದೆ. ಹುಲ್ಲಿನ ಹಸಿರು ಬಣ್ಣ ಮನಸ್ಸಿನ ಮಾನಸಿಕ ಒತ್ತಡವನ್ನು ಹೊಡೆದೋಡಿಸುತ್ತದೆ. ಪ್ರತಿದಿನ ಹಸಿರು ಹುಲ್ಲಿನ ಮೇಲೆ ಬರಿಗಾಲಿನಲ್ಲಿ ನಡೆಯುವುದರಿಂದ ದೇಹದ ರಕ್ತ ಪರಿಚಲನೆ ಸುಧಾರಿಸುತ್ತದೆ ಮತ್ತು ಹೃದಯ ಆರೋಗ್ಯ ಉತ್ತಮವಾಗಿರುತ್ತದೆ. ಅದಲ್ಲದೆ ಇಡೀ ದೇಹ ಸಕ್ರಿಯವಾಗುತ್ತದೆ. ಹುಲ್ಲಿನ ಮೇಲೆ ದೈನಂದಿನ ವಾಕಿಂಗ್ ಮಾಡಿರುವುದರಿಂದ ನೈಸರ್ಗಿಕ ಕಾಲು ಮಸಾಜ್ ಮಾಡಿದಂತಾಗುತ್ತದೆ. ಒತ್ತಡ, ಆತಂಕ ಕಡಿಮೆಯಾಗುತ್ತದೆ. ಮನಸ್ಥಿತಿ ಸುಧಾರಣೆಯಾಗುತ್ತದೆ. ಮನಸ್ಸಿಗೆ ಸ್ಪಷ್ಟತೆ ಮತ್ತು ಆರಾಮ ನೀಡುತ್ತದೆ. ಇದು ಎಲ್ಲಿ ಸಿಗುತ್ತದೆ ಎಂದು ಹೇಳುವುದಾದರೆ ಕುಮಟಾ ತಾಲೂಕಿನ ಉಂಚಗಿ, ಊರ್ಕೇರಿ, ವಾಳ್ಗಲ್ಲಿ ಕಡೆಯ ಮಹಿಳೆಯರು ಚಾಪೆ ನೇಯುವುದನ್ನು ಕೈಗೂಡಿಸಿಕೊಂಡಿದ್ದಾರೆ. ಹಳ್ಳಿ ಮಹಿಳೆಯರ ಜೀವನವನ್ನು ಪ್ರೋತ್ಸಾಹಿಸಿ ಅವರ ಚಾಪೆಗಳನ್ನು ಖರೀದಿಸಿ. ಯಾವ ರೀತಿಯ ಚಾಪೆಗಳು ಬೇಕೆಂದು ಹೇಳಿದರೆ ಅದೇ ರೀತಿಯ ಚಾಪೆಗಳು ಮಾಡಿಕೊಡುತ್ತಾರೆ. ಊಟಕ್ಕೆ ಕುಳಿತುವ ಚಾಪೆ, ಯೋಗಾಸನಕ್ಕೆ ಕುಳಿತುಕೊಳ್ಳುವ ಚಾಪೆಗಳು, ಮಲಗುವ ಚಾಪೆಗಳು, ಇನ್ನಿತರ ಯಾವುದೇ ಅಳತೆಯ ಚಾಪೆಗಳು ಬೇಕಾದರೂ ಮಾಡಿಕೊಡಲಾಗುತ್ತದೆ. ಚಾಪೆಗಳು 50 ರೂಪಾಯಿಯಿಂದ 500 ರೂಪಾಯಿ ತನಕ ಮಾಡಿಕೊಡಲಾಗುತ್ತದೆ. ಚಾಪೆಯ ಹುಲ್ಲನ್ನು ಮುಂಡಿಗೆ ಹುಲ್ಲು, ಬೆಚ್ಚು ಅಂತ ನಮ್ಮ ಕಡೆಗೆ ಕರಿತೇವೆ. ಇದನ್ನು ಕಟ್ ಮಾಡಿ ಒಣಗಿಸಿ ಸೈಡಲ್ಲಿರುವ ಮುಳ್ಳುಗಳನ್ನೆಲ್ಲ ತೆಗೆದು ರೆಡಿ ಮಾಡಿಕೊಳ್ಳಬೇಕು.
ಅದು ಕಾಲೇಜಲ್ಲಿ ಬಂದ್ಕೊಂಡು ಮತ್ತೆ ಇದು ಮಾಡೋದಲ್ವಾ?
ಅದು ಭಯ
ಮೊದಲು ಅಷ್ಟು ಕುಂತ್ಕೊಂತಕ್ಕೆ ಅದು ನಾನು
ಅಟ್ಕ ಕುಂತ್ಕೊಂತಿದ್ರು, ಹಸಿ ಮಾಡ್ತಿದ್ರು. ಈಗ ಹಂಗೆ ಕುಂತ್ರೇನಿಲ್ಲ, ಒತ್ಕೊಂಡು ಬೀಳ್ತೆ ಕಣ್ಣೀರು ಬಂತು.
ಕೆಳಗೆ.
ನಾನೇ ಕೂಡ ಕೈದಲ್ಲಿ ಮಾಡಿದೆ, ಅದು ಉಲ್ಟಾಗೋಯ್ತು. ಈಗ
ಹಿಡಿ ಹಿಡಿ ಅಗಲ ಮಾಡು.
ಮತ್ತೆ.
What is that?